News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, Karkala ಟೈಗರ್ಸ್ ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ಮತ್ತು ಬಾಯ್ಸ್ ಓನ್ ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ಕಾರ್ಕಳದ ಸ್ವರಾಜ್ಯ ಮೈದಾನದಲ್ಲಿ ಇಂದಿನಿಂದ ಅಂದ್ರೆ ಡಿಸೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತರವರೆಗೆ ಕಾರ್ಲೋತ್ಸವ ನಡೀತಾ ಇದೆ. ಇವತ್ತು ಸಂಜೆ ಐದು ಗಂಟೆಗೆ ಅದ್ದೂರಿ ಚಾಲನೆಯೊಂದಿಗೆ ಸಭಾ ಕಾರ್ಯಕ್ರಮ ಹಾಗೆಯೇ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಆದ್ರೆ ನಮ್ಮ ದೇಶದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದಾಗಿ ಈ ಸಭಾ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ. ಬಟ್ ಈಗಾಗಲೇ ಆರಂಭಗೊಂಡಿರುವಂತಹ ಆಹಾರ ಮೇಳ, ಅಮ್ಯೂಸ್ಮೆಂಟ್ ಪಾರ್ಕ್ ನಡೀತಾ ಇದೆ. ಈ ಒಂದು ಆಹಾರ ಮೇಳಗಳಲ್ಲಿ ಮೇಳಗಳಿಗೆ ಹಾಗೆ ಅಮ್ಯೂಸ್ಮೆಂಟ್ ಪಾರ್ಕಿಗೆ ನಮ್ಮ ಕಾರ್ಕಳದ ಜನತೆ ಭಾರಿ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಯಾವ ರೀತಿಯ ಸ್ಟಾಲ್ಗಳಿದೆ, ಜನರ ಅಭಿಪ್ರಾಯವೇನು, ಇವೆಲ್ಲವನ್ನು ನಮ್ಮ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ಫುಡ್ಡು, ಡ್ರೆಸ್ಸು, ಫ್ಯಾನ್ಸಿ, ಚಪ್ಪಲ್ ಹೀಗೆ ವೆರೈಟಿ ವೆರೈಟಿ ಆಗಿರುವಂತಹ ಸ್ಟಾಲ್ಗಳು ಬಂದಿದೆ. ಪ್ರತಿ ಸ್ಟಾಲ್ನಲ್ಲಿ ಕೂಡ ಗ್ರಾಹಕರು ಏನು ಭೇಟಿ ಕೊಡ್ತಾ ಇರುವುದು, ಖರೀದಿ ಮಾಡ್ತಾ ಇರುವುದು, ಇವೆಲ್ಲವನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.
ವೀಕ್ಷಕರೇ, ನೀವಿಲ್ಲಿ ಗಮನಿಸಬಹುದು, ಈ ಒಂದು ಕಾರ್ಲೋತ್ಸವದಲ್ಲಿ, ಕಾರ್ಲೋತ್ಸವದ ಸಂಭ್ರಮದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರೂ ಕೂಡ ಭಾಗಿಯಾಗ್ತಿದ್ದಾರೆ. ನೀವಿಲ್ಲಿ ಗಮನಿಸಬಹುದು, ಕೆಲವೊಬ್ರು ಫ್ರೆಂಡ್ಸ್ ಜೊತೆ ಬಂದಿದ್ರೆ, ಕೆಲವೊಬ್ರು ಫ್ಯಾಮಿಲಿ ಜೊತೆ ಬರ್ತಿದ್ದಾರೆ. ಫ್ಯಾಮಿಲಿಯಲ್ಲಿ ಮಕ್ಕಳಿರ್ಬೋದು, ತಂದೆ ತಾಯಿಗಿರ್ಬೋದು, ಹೀಗೆ ಎಲ್ಲರೂ ಕೂಡ ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗ್ತಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ನಮ್ ಜೊತೆ ಪ್ರಕಾಶ್ ರಾವ್ ಅವರಿದ್ದಾರೆ. ಇವರು ಕಾರ್ಲೋತ್ಸವದ ಸಂಪೂರ್ಣ ಚಿತ್ರವನ್ನು ನಮ್ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಆ ಸರ್, Karlotsava ಅಂದಾಗ ಮೊದಲು ಆರಂಭಗೊಂಡದ್ದೇ ಆಹಾರ ಮೇಳ. ಸೊ ಆಹಾರ ಮೇಳದಲ್ಲಿ ಸ್ಟಾಲ್ಗಳು ಮುಖ್ಯವಾಗಿ ಎಷ್ಟು ಸ್ಟಾಲ್ಗಳಿದಾವೆ ಸರ್?
ಸುಮಾರು ನೂರ ಅರವತ್ತು ಸ್ಟಾಲ್ಗಳಿದೆ. ಎಲ್ಲ ರೀತಿಯ ಜನರಿಗೆ ಆಹಾರವನ್ನು ತಿನ್ನಿಸುವ ವ್ಯವಸ್ಥೆಗಳು ಆ ಸ್ಟಾಲ್ಗಳಲ್ಲಿ ಇದೆ.
ಓಕೆ, ನೂರ ಅರವತ್ತು ಸ್ಟಾಲ್ ಇದ್ದೇವೆ ಅಂತ ಹೇಳಿದ್ರೆ, ಈಗ ನೂರ ಅರವತ್ತಲ್ಲಿ ನಿಮ್ಗೆ ಗೊತ್ತಿರ್ತದೆ ಲೋಕಲಿ ಅವರೇ ಇದ್ದಾರಾ ಅಥವಾ ಹೊರಗಡೆಯಿಂದ ಬಂದಿದ್ದಾರಾ?
ಉಡುಪಿ ಜಿಲ್ಲೆಯಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥ ಏನು ಆ ಬಿರಿಯಾನಿಗಳು ಆ ಮತ್ತು ಚಿಕನ್ ಮತ್ತು ವೆಜ್ಗಳು ಏನಿದೆ ಅವರೆಲ್ಲ ಬಂದು ಮೊದಲೇ ಮುಂಗಡವಾಗಿ ಇದನ್ನು ಕಾಯ್ದಿರಿಸಿದ್ದಾರೆ. ಅದರಿಂದ ಅವರಿಗೆ ಬೇರೆ ಕಡೆಯಲ್ಲಿ ಮಾಡುವಂಥ ಕಳೆದ ಬಾರಿ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಏನಾಗಿತ್ತು ಅದೇ ರೀತಿ ಈ ಕಾರ್ಯಕ್ರಮ ಇಲ್ಲಿ ಆಹಾರ ಮೇಳಗಳು ನಡೀತಾ ಇದೆ.
ಓಕೆ ಸರ್, ನೂರ ಅರವತ್ತು ಸ್ಟಾಲ್ಗಳು, ನೂರ ಅರವತ್ತು ಸ್ಟಾಲ್ಗಳಿಗೆ ಬೇಕಾದಂತಹ ವ್ಯವಸ್ಥೆಗಳು ಯಾವ ರೀತಿ ಇವೆ ಸರ್?
ನೂರ ಅರವತ್ತು ಸ್ಟಾಲ್ಗಳಿಗೆ ಬೇಕಾದ ವ್ಯವಸ್ಥೆಗಳನ್ನು ಗಣಿಯವರು ಮಾಡಿದ್ದಾರೆ. ಅದಕ್ಕೆ ವಿದ್ಯುತ್, ನೀರಿನ ಸವಲತ್ತು ಮತ್ತು ಜನರು ಆಚೆ ಈಚೆ ಹೋಗುವಾಗ ಧೂಳು ಏಳದಂತೆ ನೆಲಕ್ಕೆ ಮ್ಯಾಟ್ಗಳು ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ.
ಈ ಸ್ಟಾಲ್ಗಳು ಎಷ್ಟು ಹೊತ್ತಿನವರೆಗೆ ಇರ್ತದೆ? ರಾತ್ರಿ ಎಷ್ಟು ಹೊತ್ತಿನವರೆಗೆ ಕಾರ್ಯಕ್ರಮಗಳು ಇರ್ತವೆ ಸರ್?
ಸುಮಾರು ಸಾಯಂಕಾಲ ಐದು ಗಂಟೆಗೆ ಪ್ರಾರಂಭ ಆಗಿ ರಾತ್ರಿ ಹನ್ನೊಂದು ಗಂಟೆಗೆ ಮುಗೀತದೆ. ಕಾರ್ಯಕ್ರಮ ಮುಗಿದ ಕೂಡಲೇ ಮತ್ತು ಜನರು ಹೋಗುದು ಬರುವುದು ನಿಂತ ಕೂಡಲೇ ಈ ಸ್ಟಾಲ್ಗಳು ಬಂದಾಗ್ತದೆ.
ಆ ಇಪ್ಪತ್ತೈದರಂದು ಆಹಾರ ಮೇಳ ಆರಂಭಗೊಂಡಿತ್ತು. ಸೊ ಅಂದಿನಿಂದ ಇವತ್ತು ಏನು ಕಾರ್ಲೋತ್ಸವಕ್ಕೆ ಒಂದು ರೀತಿಯ ಚಾಲನೆ, ಯಾವ ರೀತಿಯ ಜನರ ಪ್ರತಿಕ್ರಿಯೆ ಇದೆ ಸರ್?
ಕಾರ್ ಕಾರ್ಕಳೋತ್ಸವ ಇಪ್ಪತ್ತೈದಕ್ಕೆ ಪ್ರಾರಂಭವಾಗಿದೆ. ನಮ್ಮ ವಿದ್ಯುತ್ ದೀಪ ಅಲಂಕಾರವನ್ನು ಪ್ರತಿಷ್ಠಿತ ಭುವನೇಂದ್ರ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಕೋಟೆಯನ್ರವರು ವಿದ್ಯುತ್ ದೀಪದ ಅಲಂಕ ಇದನ್ನು ಉದ್ಘಾಟನೆ ಮಾಡಿದರು. ಅದರ ನಂತರ ಇಮರ್ಜನ್ ಪಾರ್ಕ್ ಅನ್ನು ಉದ್ಘಾಟನೆ ಆಗಿತ್ತು. ಜನರು ಯಾವ ಕಳೆದ ಬಾರಿ ಏನು ನೆನೆಸಿದ್ರು ಅದೇ ತರ ನಿನ್ನೆ ದಿವಸ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ಇದರಲ್ಲಿ ಪಾಲ್ಗೊಂಡಿದ್ರು.
ಆ ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರದ್ದಾಗಿದೆ, ಆ ಆ ಕಾರ್ಯಕ್ರಮದ ಬಗ್ಗೆ ಏನ್ ಸರ್ ಮುಂದೆ?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಬಾರ್ದು. ನಮ್ಮ ದೇಶದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನರಾಗಿದ್ದರಿಂದ ಸರ್ಕಾರದ ಸುತ್ತೋಲೆಯ ಪ್ರಕಾರ ಇದನ್ನು ಮಾಡಬಾರ್ದು, ಶೋಕಾಚರಣೆ ಅಂತ ಇದೆ. ಅದಕ್ಕೆ ನಮ್ಮ ಸಮಿತಿಯು ಕೂಡ ಅದಕ್ಕೆ ಬದ್ಧವಾಗಿದೆ. ಆದರೆ ಉಳಿದೆಲ್ಲ ಚಟುವಟಿಕೆಗಳು ಜನರಿಗೆ ಸುಲಲಿತವಾಗಿ ಇದೆ.
ಓಕೆ ಸರ್, ಇನ್ನು ಈ ಉತ್ಸವದ ಅಂಗವಾಗಿ ಬೋಟಿಂಗ್ ಕೂಡ ನಡೀತಾ ಇದೆ, ಈ ಬಗ್ಗೆ?
ಬೋಟಿಂಗ್ ಕೂಡ ನಡೀತಾ ಇದೆ. ಆದರೆ ಸರ್ಕಾರ ಮನೋರಂಜನೆ ಅದು ಕೂಡ ಒಂದು ಆ ಭಾಗ ಇದ್ರಿಂದ ಈಗ ತಾತ್ಕಾಲಿಕ ನಿಲ್ಲಿಸಿದ್ದಾರೆ.
ಓಕೆ ಸರ್, ನೀವು ಕಾರ್ಲೋತ್ಸವದಲ್ಲಿ ಯಾವ ಸಮಿತಿಯಲ್ಲಿ ಯಾವ ಸಮಿತಿಯಲ್ಲಿ ಪ್ರಮುಖವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ?
ನಾನು ಪ್ರಚಾರ ಸಮಿತಿಯಲ್ಲಿ ನನ್ನನ್ನು ಹಾಕಿಕೊಂಡಿದ್ದಾರೆ. ಯಾಕೆ ಹಾಕಿಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆ ಮಾನ್ಯ ಸಚಿವ ಮಾಜಿ ಸಚಿವರು ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವು ಆ ಆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ತೊಡಗಿಸಿಕೊಂಡಿದ್ದೆವು. ಅದರಿಂದ ಅದನ್ನು ಕಂಡು ಕಾರ್ಕಳ ಟೈಗರ್ಸ್ ಬಾಯ್ಸನ್ ಮತ್ತು ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ನನ್ನನ್ನು ಪ್ರಚಾರ ಸಮಿತಿಗೆ ಸೇರಿಸಿಕೊಂಡಿದ್ದಾರೆ.
ಓಕೆ ಸರ್, ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಕಾರ್ಕಳದ ಜನತೆಗೆ ಹಾಗೆ ಈ ಒಂದು ಉತ್ಸವದಲ್ಲಿ ಭಾಗಿಯಾಗುವ ಜನತೆಗೆ ಏನ್ ಹೇಳ್ತೀರಿ?
ನಾವು ಕಾರ್ಕಳ ಉಡುಪಿ ಜಿಲ್ಲೆಯ ಜನತೆಗೆ ವಿಶೇಷವಾಗಿ ಎಲ್ಲರನ್ನೂ ಆಹ್ವಾನಿಸಿದ್ದೇವೆ. ಇದರಲ್ಲಿ ಯಾವುದೇ ಜನರನ್ನು ಬಿಟ್ಟಿರ್ಲಿ ಬಿಟ್ಟಿಲ್ಲ. ಆದರೆ ಬಹಳಷ್ಟು ಜನ ತಮ್ಮ ತಮ್ಮ ವಾಹನಗಳಲ್ಲಿ ಬರ್ತಾರೆ. ಅದಕ್ಕೆ ವಾಹನ ನಿಲುಗಡೆಗೆ ಸುಮಾರು ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಅದಕ್ಕೆ ಒಂದು ನೂರು ಕಾರ್ಯಕರ್ತರ ತಂಡವನ್ನೇ ನಿಗದಿ ಮಾಡಿದ್ದೇವೆ. ಇದರ ಒಟ್ಟಿಗೆ ಪೊಲೀಸ್ ಇಲಾಖೆ ಕೂಡ ನಮಗೆ ಸಹಕಾರವನ್ನು ನೀಡಿದೆ. ಸ್ಥಳಗಳು ಬಾಹುಬಲಿ ಪ್ರವಚನ ಮಂದಿರದ ಹತ್ರ ಇದೆ, ದಾನ್ಸಾಲೆ ಪಟ್ನಾ ಶೆಟ್ಟಿ, ಚತುರ್ಮುಖ ಬಸದಿ ಬಳಿ, ಮತ್ತೆ ಈ ಭಾಗದಲ್ಲಿ ತೆಲ್ಲಾರ್ನಲ್ಲಿ ಬನ್ಸು ಹಾಸ್ಟೆಲ್, ನಾ ಸಾಂತ್ರಬೆಟ್ಟು ನಾಗಬನ ಮತ್ತು ಮಾರ್ಕೆಟ್ನಿಂದ ಬರುವಂತಹ ಕಟೀಲು ಹೋಟೆಲ್ ರಸ್ತೆ ಮತ್ತು ಭುವನೇಂದ್ರ ಕಾಲೇಜು ಬಳಿ, ಕೋರ್ಟ್ ಬಳಿ ಹಲವಾರು ಕಡೆಗಳಲ್ಲಿ ಒಳ್ಳೆಯ ವ್ಯವಸ್ಥಿತ, ಅದು ಕೂಡ ಇವತ್ತು ಅದಕ್ಕೆ ರಾತ್ರಿಗೆ ಕಾಣುವಂತ ದೀಪದ ವ್ಯವಸ್ಥೆಯನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿದೆ. ಮತ್ತು ಯಾವುದೇ ವಾಹನಗಳನ್ನು ಒಳಗೆ ಬಿಡ್ಲಿಕ್ಕಿಲ್ಲ, ಜನರಿಗೆ ತೊಂದರೆ ಆಗಬಾರ್ದು. ಮತ್ತು ಸಮಿತಿ ಸಮಿತಿಯ ಹದಿನೇಳು ಏನು ಇಲಾಖೆಗಳಿದೆ ನಮ್ಮದು, ಅದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ.
Okay okay sir, thank you. ವೀಕ್ಷಕರೇ, ನಾವಿವಾಗ ಕಾರ್ಕಳದ ಪ್ರಭು ಚರ್ಮುರಿಯ ಸ್ಟಾಲ್ ನಲ್ಲಿದ್ದೇವೆ. ಬನ್ನಿ, ಈ ಸ್ಟಾಲ್ ನ ಓನರ್ ಏನ್ ಹೇಳ್ತಾರೆ ಈ ಬಗ್ಗೆ ಅಂತ. ನಮಸ್ತೆ ಸರ್.
ನಮಸ್ತೆ.
ಸರ್, ಕಾರ್ಲೋತ್ಸವದಲ್ಲಿ ಇಪ್ಪತ್ತೈದರಂದು ಆಹಾರ ಮೇಳ ಪ್ರಾರಂಭ ಆಗಿತ್ತು, ನೀವು ಅಂದಿನಿಂದಲೇ ಇದ್ದೀರಾ ಇಲ್ಲಿ?
ಹೌದು, ನಾವು ಇಪ್ಪತ್ತೈದನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದೇವೆ ಇಲ್ಲಿ.
ಆ ಹೇಗಿದೆ ಸರ್, ಗ್ರಾಹಕರು ಯಾವ ರೀತಿ ಇದ್ದಾರೆ?
ಹಾಂ, ಒಳ್ಳೆಯದಿದೆ, ಒಳ್ಳೆಯ ರೆಸ್ಪಾನ್ಸ್ ಇದೆ, ಗ್ರಾಹಕರು ತುಂಬ ಬರ್ತಿದ್ದಾರೆ. ನಾವು ತುಂಬ ವರ್ಷದಿಂದ ಇಲ್ಲಿ ಮಾಡ್ತಿದ್ದೇವೆ ಕಾರ್ಕಳದಲ್ಲಿ, ಹಾಗಾಗಿ ಒಳ್ಳೆಯ ರೆಸ್ಪಾನ್ಸ್ ಇದೆ ನಮಗೆ.
ಆ ಅಂದ್ರೆ ಕಳೆದ ಕಾರ್ಕಳೋತ್ಸವ ಆಗಿತ್ತು ಅಥವಾ ಶಾಂತಮಾರಿ ಆಗಿರ್ಬೋದು, ಕಾರ್ಕಳದ ಬೇರೆ ಬೇರೆ ಕಾರ್ಯಕ್ರಮ ಇದ್ದು, ಆ ಅದಕ್ಕೂ ಇದಕ್ಕೂ ಏನ್ ಯಾವ ರೀತಿಯ ಒಂದು ಗ್ರಾಹಕರ ರೆಸ್ಪಾನ್ಸ್ ಇದೆ ಸರ್?
ಇಲ್ಲಿ ಹೇಳಿದರೆ ಎಲ್ಲವರು ಎಲ್ಲ ಕಾರ್ಕಳದ ಪೇಟೆಗೆ ಹತ್ತಿರವಾದ್ರಿಂದಾಗಿ ಇಲ್ಲಿ ಎಲ್ಲರೂ ತುಂಬ ಬರ್ತಾರೆ. ಎಲ್ಲ ಸಮುದಾಯದವರು ಬಂದು ಇಲ್ಲಿ ತುಂಬ ಖುಷಿಯಿಂದ ಈ ಈ ಕಾರ್ಕಳೋತ್ಸವದಲ್ಲಿ ಪಾಲ್ಗೊಳ್ತಿದ್ದಾರೆ. ಹೋದ ವರ್ಷ ಕೂಡ ತುಂಬ ಕ್ರೌಡ್ ಇತ್ತು ಇಲ್ಲಿ. ಅದು ಅದೇ ರೀತಿ ಈ ಸಲ ಕೂಡ ಆಗ್ಬೋದು ಅಂತೇಳಿ ನಾವು ಎಣಿಸ್ತಿದ್ದೇವೆ.
ಆ ಓಕೆ ಸರ್, ನಿಮ್ಗೆ ಸ್ಟಾಲ್ಗೆ ಯಾವ ರೀತಿಯಾದ ವ್ಯವಸ್ಥೆಗಳಿದೆ ಇಲ್ಲಿ?
ಹಾಂ, ನಮಗೆ ಸ್ಟಾಲ್ಗಳಿಗೆ ಮ್ಯಾಟ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ, ಕ್ಲೀನ್ ಆಗಿರಬೇಕು ಫುಡ್ ಸ್ಟಾಲ್ ಅಂತೇಳಿ. ಅಲ್ಲದೆ ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿ ಕೊಟ್ಟಿದ್ದಾರೆ. ನೀರಿನ ವ್ಯವಸ್ಥೆ ಕೂಡ ಉಂಟು. ಎಲ್ಲ ರೀತಿಯಲ್ಲಿ ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಆ ರಾತ್ರಿ ಒಂದು ಎಷ್ಟು ಹೊತ್ತಿನ ತನಕ ಓಪನ್ ಇರ್ತದೆ ಸರ್?
ಸಾಧಾರಣ ಹನ್ನೊಂದು ಗಂಟೆ ತನಕ ಇರ್ತೇವೆ ನಾವು ಪ್ರತಿದಿನ.
Okay sir, thank you. Hi ma'am, ಆ ನೀವೆಲ್ಲಿಂದ?
ನಾವಿಲ್ಲಿ Karkala.
ಕಾರ್ಕಳದಿಂದ. ಆ ಇವತ್ತೇ ಬರುದಾ ಅಥವಾ
ಇಲ್ಲ, ಇಲ್ಲಿ ಒಂದು ರೌಂಡ್ ನೋಡಿ ಹೋಗುವ ಅಂತ ಈಗ ಬಂದದಷ್ಟೇ ಮಕ್ಕಳೊಟ್ಟಿಗೆ. ಹಾಗೆ ಅವರದ್ದು ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅದಕ್ಕೆ ಒಟ್ಟಿಗೆ ಬಂದದ್ದು ಒಂದು ರೌಂಡ್. ಸ್ವಲ್ಪ ತಿರುಗಿದ್ರೆ ಖುಷಿ ಆಗ್ತದಲ್ಲ ಹಾಗೆ.
ಆ ಹೇಗಿತ್ತು ಸ್ಟಾಲ್ಗಳೆಲ್ಲ?
ಸ್ಟಾಲ್ ಎಲ್ಲ ತುಂಬಾ ಒಳ್ಳೇದು, ತುಂಬಾ ಸ್ಟಾಲ್ಸ್ ಇದ್ದಾವೆ. ಮತ್ತೆ ಪರ್ಚೇಸ್ ಮಾಡುವವರಿಗಂತೂ ತುಂಬಾ ಐಟಮ್ಸ್ ಉಂಟು. ಈ ಫ್ಯಾನ್ಸಿ ಮತ್ತೆ ಇದೆಲ್ಲ ಆರ್ನಮೆಂಟಲ್ ಐಟಮ್ಸ್ ಎಲ್ಲ ತುಂಬಾ ಉಂಟು. ಮತ್ತೆ ಫುಡ್ ಐಟಮ್ಸ್, ಐಸ್ ಕ್ರೀಮ್ ಎಲ್ಲ ಉಂಟು, ಬೇರೆ ಎಲ್ಲ ಉಂಟು, ನೋಡಿದ್ವಿ. ಮತ್ತೆ
ಆ ನೀವು ಪರ್ಚೇಸ್ ಮಾಡಿದ್ರ ಮೇಡಮ್?
ಹಾ ಅಲ್ಲಿ ಆರ್ನಮೆಂಟ್ಸ್ ಇದಿರ್ತಲ್ಲ, ಫ್ಯಾನ್ಸಿ ಮಕ್ಕಳಿಗೆ ಬೇಕಾಗುವಂತದ್ದೆಲ್ಲ ಪರ್ಚೇಸ್ ಮಾಡಿದ್ದಾರೆ ಒಂದು ರಾಶಿ.
ಓಕೆ, ಒಂದು ಉತ್ಸವದಲ್ಲಿ ಜನರಿಗೆ ಈ ಒಂದು ಫ್ಯಾನ್ಸಿ ಐಟಮ್ಗಳಲ್ಲಿ ಪರ್ಚೇಸ್ ಮಾಡೋದಾದ್ರೆ ವರ್ತ್ ಅಂತ ಅನಿಸ್ತದ ನಿಮ್ಗೆ?
ಯಾ, it is worth. ಇದು ತುಂಬಾ ಒಳ್ಳೇದುಂಟು ಆಕ್ಚುಲಿ. ಫ್ಯಾಮಿಲಿ ಜೊತೆ ಒಟ್ಟಿಗೆ ಬಂದು ಎಲ್ಲರೂ ತಿರುಗಿ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಳ್ಳೆ ಜಾಗ. ಮತ್ತೆ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನೆಲದಲ್ಲೆಲ್ಲ ಕವರಿಂಗ್ ಎಲ್ಲ ಹಾಕಿದ್ರಿಂದ ಧೂಳೆಲ್ಲ ಏಳುದಿಲ್ಲ. ಹಾಗೆ ಮತ್ತೆ ಎಲ್ಲ ಯಂಗ್ಸ್ಟರ್ಸ್, ಸಣ್ಣ ಮಕ್ಕಳನ್ನು ಮತ್ತೆ ಏಜ್ಡ್ ಎಲ್ಲರೂ ಒಟ್ಟಿಗೆ ಬಂದು ನೋಡ್ಲಿಕ್ಕೆ ಒಳ್ಳೆ ಒಂದು ಇದು ಉಂಟು. ಮತ್ತೆ ಅಲ್ಲಿ ಪ್ಲೇಯಿಂಗ್ ಎಲ್ಲ ಉಂಟಲ್ಲ, ಮಕ್ಕಳಿಗೆ ಒಳ್ಳೇದಾಗ್ತದೆ.
Okay okay thank you madam. ನಿಮ್ಮ ಹೆಸರು?
ಕಿರಣ್ ಭಟ್.
ಆ ಇದು ನಿಮ್ಮ ಸ್ಟಾಲ್ ನ ಹೆಸರು?
ಭಟ್ಸ್.
ಬಟ್ ಸರ್, ಇಲ್ಲಿನ ಸ್ಪೆಷಾಲಿಟಿ ಏನು ಸರ್?
ಹೌದು. ಇಲ್ಲಿ ನಮ್ಮದು ಮಸಾಲೆ ದೋಸೆ, ತುಪ್ಪ ದೋಸೆ, ಹಾಗೆ ವೀಟ್ ಸ್ಪೈಸಿ ದೋಸೆ ಅಂತ ಉಂಟು. ಆಮೇಲೆ ಜಾಕ್ ಫ್ರೂಟ್ ಜ್ಯೂಸ್ ಉಂಟು. ಆ, ಮತ್ತೆ ಆ, ಇದು ಆ, ಕಲ್ಲಂಗಡಿ ಜ್ಯೂಸ್ ಇದೆ, ಪಪ್ಪಾಯ ಜ್ಯೂಸ್ ಇದೆ, ಟೀ, ಚರ್ಮುರಿ.
ಓಕೆ, ಮೇನ್ಲಿ ದೋಸೆ ಮತ್ತು ಜ್ಯೂಸ್.
ಹೌದು.
ಆ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೈದರಂದು ಪ್ರಾರಂಭ ಆಗಿದೆ. ಅವತ್ತಿನಿಂದಲೇ ಇಲ್ಲಿ ನೀವು ಆ ಯಾವ ರೀತಿಯ ರೆಸ್ಪಾನ್ಸ್ ಇದೆ ಸರ್?
ಹಾಂ, ಇದ್ದೇವೆ ಇದ್ದೇವೆ. ಹಾಂ, ಚೆನ್ನಾಗಿದೆ. ಆದರೆ ನಿನ್ನೆ ಮೊನ್ನೆ ಅಷ್ಟು ಜನ ಇಲ್ಲ ಆಯಿತು, ಇವತ್ತು ಸ್ವಲ್ಪ ಜನ ಓಡಾಡ್ತಾ ಇದ್ದಾರೆ ಹಾಗೆ.
ಕಸ್ಟಮರ್ ಬರ್ತಾ ಇದ್ದಾರಾ ಸರ್?
ಹಾಂ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ತೊಂದ್ರೆ ಇಲ್ಲ, ವ್ಯವಸ್ಥೆ ಇಲ್ಲ?
ತೊಂದರೆ ಇಲ್ಲ. ಹಾಂ, ಇದೆ, ಪರವಾಗಿಲ್ಲ. ಹೌದು.
Okay, thank you.
ನಮ್ಮ ಸಟ್ಪಟ್ ಮಡ್ಕ ಸೋಡ ಒಂದು ಸ್ಟಾರ್ಟ್ ಮಲ್ಲ ಕಾರ್ಕಳಡ್ ರಡ್ಡ್ ಸಕ್ಸಸ್ಫುಲ್ ಶಾಪ್ ಇತ್ತು ಧರ್ಮಸ್ಥಳ ಬೊಕ್ಕ ದೀಪೋತ್ಸವ ಮುಲ್ಪ ಮಲ್ತೊಂದುಲ್ಲ ಪೂರಾಗಲ್ಲ ಬತ್ತ ಟ್ರೈ ಮಲ್ಪ್ಲೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಕೊರ್ಪ ಹೈಜಿನಿಕ್ ಆದ್ ಕೊರ್ಪ ನಿಗುಲ್ ನೆದುರ್ಗೆ ಲೈವ್ ಇಂಚ ಪುಡತ್ ಕೊರ್ಪ ನಿಗುಲ್ ಚೆಕ್ ಮಲ್ಪೊಲಿ. ಸಟ್ಪಟ್ ಬಂದ್ ಬಲೆ ಸಟ್ಪಟ್ ಬಂದ್ ಬರ್ಲಿ ನಮಗ್ ಸಪೋರ್ಟ್ ಮಲ್ಪ್ಲೆ. Thank you.
Okay, ಏತ್ ವೆರೈಟೀಸ್ ಉಂಡು ಮುಲ್ಪ?
ವೆರೈಟೀಸ್ ನವಡ ನಿಗ್ಲೆ ಫ್ಲೇವರ್ ಬೋರ್ಡ್ ಅಂಡ ಗ್ರೀನ್ ಆಪಲ್ ಉಂಡು, ಕಿವಿ ಉಂಡು, ಬ್ಲೂಬೆರಿ ಉಂಡು. ಬ್ಲೂಬೆರಿ ನಮ್ಮನ ಸ್ಪೆಷಲ್ ಬೊಕ್ಕ ಕಿವಿ ಸ್ಪೆಷಲ್. ಐಟ್ ಬೊಕ್ಕ ಜಲ್ಜೀರಾ ಚಾಟ್ ಮಸಾಲಾ ಬೊಕ್ಕ ಪೋವಿ ಪುನ್ನಮನ ಹಿಂಗಾಷ್ಟ ಕೈಪುನು ಹಿಂಗಷ್ಟ ಕೈಪುನ ನಮ್ಮ ಗ್ಯಾಸ್ಟ್ರಿಕ್ ಕ್ಲಿಯರ್ ಆಪುಣ್ಗೆ ಮಡ್ಕಾಡ್ ಬರಣ ನೀರ್ ತಂಪಾಪುಣ್ಗೆ ಅಂಚನೆ ಸೋಡ ಕೊರೊಂದುಲ್ಲ ಪೂರಗಲ್ಲ ಬಲೆ ಹೈಜಿನಿಕ್ ಆದ್ ಕೊರೊಂದುಲ್ಲ ಎಡ್ಡೆಡ್ ಕೊರೊಂದುಲ್ಲ ಟ್ರೈ ಮಲ್ಪೆ ನಮ್ಮ ಎಂಚ ಕೊರೊಂದುಲ್ಲ ಬಂದು ಸ್ಟೈಲ್ ತೋಜ ಬೇರೆ ನಮ್ಮ ಸುನಿಲ್ ಪನ್ಪನಾರುಲ್ಲೇರು ಕೊರ್ಲೆ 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 ಸ್ಪೆಷಲ್ ಆದ್ ಕೊರೊಂದುಲ್ಲ ತುಲೆ ಸ್ಪೆಷಲ್ ಆದ್ ಲೈವ್ ಆದ್ ಕೊರೊಂದುಲ್ಲ ಮೂಲೆ ಬಲ್ಪ್ಲೆ ಟೈಮ್ ಅಲ್ಪ್ಲೆ ನಾನಾ ನಾಲ್ ದಿನ ನಾನಾ ಮೂರ್ ದಿನ ವಲ್ಲ ಮೂರ್ ದಿನ ಬತ್ತಿನಗಲ್ ಪೂರಗಲ ಟ್ರೈ ಮಲ್ಪಡ ಬಂದಿನ ವಿನಂತಿ. ಧನ್ಯವಾದ, thank you.
Okay, ನಿಗಲಿಗೆ ರೆಸ್ಪಾನ್ಸ್ ಎಂಚುಂಡು ಕಸ್ಟಮರ್ಸ್ ನ?
ರೆಸ್ಪಾನ್ಸ್ ಕೋಡ ದಿನದ ಕಮ್ಮಿ ಇತ್ತನು ಇನಿ ಓಕೆ ಫೈನ್ ಮಲ್ಲೇಜಿ ತೋಜೊಂದುಂಡು ನನ್ನ ತೂಕ ಬೇರೆ ಒಂದುಂಡು ಬೇರೆ hundred. Thank you.
Okay, thank you. Hi, ನಿಮ್ಮ ಹೆಸರು?
Hello. ಹಾ, ಗೌತಮ್.
ನಿಮ್ಮ ಹೆಸರು?
ರಕ್ಷಿತ್.
ಓಕೆ, ನೀವು ಇಲ್ಲೇನಾ ಲೋಕಲಿ?
ಹಾ, ಕಾರ್ಕಳ.
ಕಾರ್ಕಳನೆ. ಕಾರ್ಲೋತ್ಸವಕ್ಕೆ ಇವತ್ತೇ ಬಂದದ ಅಥವಾ ನಿನ್ನೆ ಮೊನ್ನೆ ಏನಾದ್ರು?
ಇಲ್ಲ, ಮೊನ್ನೆಯಿಂದ ಬರ್ತಿದ್ದೇವೆ. ಇದೆಲ್ಲ ಸ್ಟಾರ್ಟ್ ಆಗೋದ್ರಿಂದ ನಾವು ಇಲ್ಲೇ ಇದ್ದೇವೆ ಎಲ್ಲ ನಮ್ದು. ಯಾಕಂದ್ರೆ ನಮ್ದೊಂದು ಅಂಗಡಿ ಉಂಟು ಇಲ್ಲಿ, ಸಟ್ಪಟ್ ಮಡ್ಕ ಸೋಡ ಅಂತ. ಹಾಗೆ ಲಾಸ್ಟ್ ಒಂದು ಫೋರ್ ಟೈಮ್ಸ್ ಇಂದ ನಾವು ಮಾಡ್ತಿದ್ದೇವೆ ಇದು. ಹಾಗೆ ಇದು ಫೋರ್ತ್ ಟೈಮ್ ಕಾರ್ಕಳೋತ್ಸವದಲ್ಲಿ. ಸೊ ಇಲ್ಲಿ ನಾವು ತಿರುಗ್ತಿಲ್ಲ, ಅಂಗಡಿ ಎಲ್ಲ ನೋಡ್ಕೊಂಡಿದ್ದೇವೆ.
ಓಕೆ, ನಿಮ್ದೇ ಶಾಪ್ ಇದೆ, ಜೊತೆಗೆ ಬೇರೆಲ್ಲ ಸ್ಟಾಲ್ಗಳಿದೆ, ಅಲ್ಲಿ ಎಲ್ಲ ನೀವು ತಿರುಗಿಡ್ದ?
ಹಾ, ಹೌದೌದು. ಯಾಕಂದ್ರೆ ಶಾಪ್ ಹಾಕಿದ್ಮೇಲೆ ನಾವೆಲ್ಲ ಶಾಪ್ ತಿರುಗಬೇಕಾಗ್ತದೆ. ಯಾಕಂದ್ರೆ ಅವರದೊಂದು ಶಾಪಿಗೆ ಅವರದೊಂದು ಇಂಪಾರ್ಟೆನ್ಸ್ ಇರ್ತದೆ. ಹಾಗೆ ಇಲ್ಲಿ ಈ ಈ ಟೈಮ್ ನೋಡ್ಲಿಕ್ಕೆ ಹೋದ್ರೆ ಕಾರ್ಕಳೋತ್ಸವದಲ್ಲಿ ಆ, ಹೊಸ ಹೊಸ ಟೈಪ್ ಶಾಪ್ಸ್ ಉಂಟು, ಇ- ಇಲ್ಲಿ ತನಕ ಇಲ್ಲದಿರುವುದು. ನಮ್ದು ಫ್ರೆಂಡ್ಸ್ ಅವರೇ ಬೇರೆ ಬೇರೆ ಶಾಪ್ಸ್ ಎಲ್ಲ ಹಾಕಿದ್ದಾರೆ. ಹಾಗೇನೆ ಒಂದು ಬೇರೆ ಒಂದು ಎನ್ವಿರಾನ್ಮೆಂಟ್ ಇಲ್ಲಿ ಸೃಷ್ಟಿಯಾಗಿದೆ.
ಓಕೆ, ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ?
ಆ ಒಳ್ಳೆ ಪ್ರಯತ್ನ. ಕಾರ್ಕಳದ ಜನಕ್ಕೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ. ಲಾಸ್ಟ್ ಟೈಮ್ ಕೂಡ ಕಾರ್ಕಳ ಉತ್ಸವ ಮಾಡಿದ್ರು, ಈ ಸತಿ ಕಾರ್ಲೋತ್ಸವ ಆಯ್ತು. ಹಾಗೇನೆ ಇನ್ನು ಮುಂದೆ ಕೂಡ ಕಾರ್ಕಳದಲ್ಲಿ ಹೊಸ ಹೊಸ ಎಲ್ಲ ಹಾಕ್ತಾ ಇರ್ಬೇಕು. ಯಾಕಂದ್ರೆ ಜನಗಳಿಗೆ ಎಂಟರ್ಟೈನ್ಮೆಂಟ್ ಬೇಕು ಜೀವನದಲ್ಲಿ. ಮನೆಯಲ್ಲಿ ಕೆಲಸ, ಮನೆ ಅದೇ ಆಗ್ತಿರ್ತದೆ, ಹಾಗೆ ಇದು ಮಾಡ್ತಾ ಇರ್ಬೇಕಂತ.
Okay, thank you
Thank you.
sir. ನಿಮ್ Shop ಹೆಸರು?
Sure. Digital cafe, nest and rest, nest and rest, digital cafe.
Okay, ಇಲ್ಲಿನ ಸ್ಪೆಷಾಲಿಟಿ ಏನು?
ನಾನು ಮಡ್ಕ ಸೋಡಾ ಸ್ಪೆಷಲ್, ಕಾರ್ಕಳ ಮಡ್ಕ ಸೋಡಾ, ಕಾಲಕಟ್ಟ ಆ, ಪುದೀನ ಉಂಟು, ಮಡ್ಕ soda plus paratha, gobi Manchurian, fry rice, noodles, cold drinks ಎಲ್ಲ ಉಂಟು.
Okay, customer
ಹೊಸ ನಮ್ದು ಹೊಸ ಶಾಪ್, ಈಗ ಹೊಸದು ಮಾಡಿದ್ದು ನಾವು.
okay customers response ಯಾವ ರೀತಿ?
ತುಂಬಾ ಒಳ್ಳೇದು ಉಂಟು ಉಂಟು. ಇವತ್ತು ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿ ಸ್ವಲ್ಪ ಕಸ್ಟಮ್ ಪಬ್ಲಿಕ್ ಕಮ್ಮಿ ಇದ್ದಾರೆ.
ಓಕೆ, ನಿನ್ನೆ ಏನಾದ್ರು ಜನ ಇದ್ರ ಸರ್?
ಇನ್ನು ನಾಳೆ ಫುಲ್ ಆಗ್ಬೋದು. ನಿನ್ನೆ ಕೂಡ ಸ್ವಲ್ಪ ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಇದ್ರು, ಟೆನ್ ಪರ್ಸೆಂಟ್ ಜನ ಇದ್ರು.
ಇದು ಸ್ಟಾಲ್ ಬಗ್ಗೆ ಹೇಳುದಾದ್ರೆ, ಸ್ಟಾಲ್ ನ ವ್ಯವಸ್ಥೆ ಬಗ್ಗೆ ಹೇಳುದಾದ್ರೆ, ಅಥವಾ ಸ್ಟಾಲ್ ನ ರೆಂಟ್ ಬಗ್ಗೆ ಹೇಳುದಾದ್ರೆ?
ಒಳ್ಳೆ ಉಂಟು, ರೆಂಟು ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತೆ ಎಲ್ಲ ಫೆಸಿಲಿಟಿ ಎಲ್ಲ ಈಗ ಒಳ್ಳೆ ಉಂಟು. ಆವಾಗ ಈಗ ಅಂದ್ರೆ ಮೂರು ದಿನ ಅಂದ್ರೆ ಮೂರು ದಿನ ಅಲ್ಲಿ ಕೊಟ್ಟಿದ್ದಾರೆ ಅವರು. ಈಗ ಒಂದು ನಾಲ್ಕು ಇನ್ನು ತರ್ಟಿ ಮೂವತ್ತು ತಾರೀಕು ಕೂಡ ಉಂಟಂತೆ. ತುಂಬಾ ಖುಷಿ ಆಯ್ತು, ನಾಲ್ಕು ದಿನ ಆಗ್ತದೆ. ರೆಂಟ್ ತುಂಬಾ ಜಾಸ್ತಿ ಉಂಟಲ್ಲ ಅದಕ್ಕೆ.
Thank you sir. ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಹರೀಶ್ ಅಂತ ಹೇಳಿ.
ಸರ್ ನಿಮ್ಮ ಹೆಸರು? ಓಕೆ, ಫ್ಯಾಮಿಲಿ ಬಂದ್ರ?
ಹಾ, ಫ್ಯಾಮಿಲಿ ಬಂದ್ವಿ, ಹೌದು.
ಓಕೆ, ಹೇಗೆ ಅನಿಸ್ತುಂಟು ಸರ್ Karlotsava?
Karkala ಉತ್ಸವ ಖುಷಿ ಆಯ್ತು. ಎರಡನೇ ಸಾರಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಬಟ್ ಫಸ್ಟ್ ಟೈಮ್ ಮಾಡಿದಾಗ ತುಂಬಾ ಜನ ಬಂದಿದ್ರು, ತುಂಬಾ ಸಕ್ಸಸ್ಫುಲ್ ಆಗಿತ್ತು. ಹಾಗೆ ಅದೇ ಆಸೆಯಿಂದ ಈ ಸರಿ ಸಹ ಬಂದಿದ್ದೇವೆ. ತೊಂದರೆ ಇಲ್ಲ, ಬಾರಿ ಚಂದ ಉಂಟು. ಟೈಮ್ ಪಾಸಿಗೆ ಇರ್ಬೋದು, ಸ್ಟಾಲ್ಗಳು ತುಂಬಾ ಉಂಟು, ಮತ್ತೆ ಪ್ಲೇ ಏರಿಯಾಸ್ ಎಲ್ಲ ತುಂಬಾ ಉಂಟು. ಹಾಗೆ ಸುತ್ತಾಡ್ತಾ ನಾವು ಫುಡ್ ಕಾರ್ನರ್ಗೆ ಬಂದ್ವಿ. ಮಲ್ನಾಡ ದಮ್ ಬಿರಿಯಾನಿ ತಿನ್ನುವ ಅಂತ ಬಂದ್ವಿ. ಒಳ್ಳೆ ಇತ್ತು, ಟೇಸ್ಟ್ ಇತ್ತು. ಆಮೇಲೆ ಚಿಕನ್ ಎಲ್ಲ ಸಾಫ್ಟ್ ಆಗಿ ಬಾರಿ ಖುಷಿ ಆಯ್ತು ನಮ್ಗೆ.
ಓಕೆ, ಅಂದ್ರೆ ನಿಮ್ಗೆ ಬೇಕಾದಾಗೆ ಇಲ್ಲಿ ಫುಡ್ ಇತ್ತು ಅಂತ ಹೇಳ್ತೀರಾ?
ಹೌದು ಹೌದು. ಆ ನಮ್ಗೆ ಬೇಕಾದಾಗೆ ಫುಡ್ ಇತ್ತು. ನಮ್ಗೆ ನಾವೊಂದು ಎಕ್ಸ್ಪೆಕ್ಟೇಷನ್ ಬಂದು ಕೂತ್ಕೊಳ್ತೇವೆ, ಅದನ್ನ ತಿಂದಾದ್ಮೇಲೆ ನಮ್ಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಬೇಕು. ಆಗ ನಾವು ಈ ತರ ಹೇಳಲಿಕ್ಕೆ ಆಗ್ತದೆ. ಒಳ್ಳೆ ಇತ್ತು food.
Okay okay, thank you sir. ನಮಸ್ತೆ ಸರ್.
ನಮಸ್ತೆ, ಸಂತೋಷ್ ರಾವ್ ಪಂದೆ, ಮಲ್ನಾಡ್ ಮಹಾರಾಜ ದಮ್ ಬಿರಿಯಾನಿ ಅಂದ್.
ಸರ್ ಪುದಾರೆ ಸ್ಟಾಲ್ the ಪುದಾರೆ ಸರ್ ಎಂಚುಂಡು ರೆಸ್ಪಾನ್ಸ್ ಕಸ್ಟಮರ್ಸ್ನ?
ನಮ್ಮ ಟ್ವೆಂಟಿ ಸಿಕ್ಸ್ ಕೋಡೆಡ್ ದಿಂಚಿ ಸ್ಟಾರ್ಟ್ ಮಲ್ದ ಎಡ್ಡೆ ರೆಸ್ಪಾನ್ಸ್ ಉಂಡು. ಪಂಡ ಎಂಕ್ಲು ದುಂಬುವರ ಜೋಡಸದ ಯುವಕರ್ನಕ್ಲು ಸೇರ್ದು ಪೂರ ಒಟ್ಟುಗಾದ ಒಂಜಿ ಇಂಚೆನೆ ಲಾಭದ ದೃಷ್ಟಿದ ಜನಕ್ಲೆಗ್ ಒಂಜಿ ಚಿಕ್ಕಮಂಗ್ಳೂರ್ದ ಮಲ್ನಾಡ್ ದಮ್ ಬಿರಿಯಾನಿಯನ್ನು ಪರಿಚಯ ಮಲ್ಪೊಡು ಪಂದ್ ಎಂಕ್ಲು ಒಂಜಿ ಫ್ರೆಂಡ್ಸ್ನಕ್ಲು ಸೇರ್ದು ಅಲ್ತಾನೆ ಅಡುಗೆದಾರನ ಲೆತ ಬತ್ತದ ಒಂಜಿ ಮುಲ್ತಾದ ಜನಕ್ಲೆಗ್ ಪರಿಚಯ ಮಲ್ಪಾದ ಬಿರಿಯಾನಿನ. ಪ್ರಥಮ ಬಾರಿಗೆ ಎಂಕ್ಲು ಪರಶುರಾಮನ ಥೀಮ್ ಪಾರ್ಕ್ ಮಲ್ದ ಜನಕ್ಲೆನ ಅಲ್ತ ಒಂಜಿ ಇಷ್ಟ ಅದು ಸವಿ ರುಚಿ ಪಡೆಯೊಂದು ಅವೇನು ಕುಡೋರ ಜನಕ್ಲು ಮಸ್ತ್ ಅಪೇಕ್ಷೆ ಮೇರೆಡು ಕೇಂದಿರು. ನಿಕ್ಲು ನನೋರ ಮಲ್ಪೊಡು ದಮ್ ಬಿರಿಯಾನಿ ಎಂಕ್ಲೆಗ್ ತಿನ್ನೋಡು ನಿಕ್ಲೆನ ದಮ್ ಬಿರಿಯಾನಿ ಪಂದು ಎಂಕ್ಲೆ ಮೂಲ ಲಾಭದ ದೃಷ್ಟಿ ದಾಂತೆ ಕಡಿಮೆ ರೇಟೆಡ್ ಮಲ್ನಾಡು ದಮ್ ಬಿರಿಯಾನಿ ಕೊರೊಂದಿಲ್ಲ.
ಆ ಬಹುಶಃ ಜನರನ್ನ ಬೇಡಿಕೆ ಪ್ಲಸ್ ನಿಕಲ್ನ ಏನ ನಿಕ್ಲೆಗ್ ಒಂಜಿ ಆಶೆ ಇತ್ತು ನಂಚಿತ ಐಕ್ ಈ ಕಾರ್ಲೋತ್ಸವ ಪೂರ ಕಾಣದ್ ಬಂತಾರೆ.
ಖಂಡಿತ ಬೋಳ ಪ್ರಶಾಂತ್ ಕಾಮತ್ ಮೇರಂಜಿ ಕಾನ್ಸೆಪ್ಟ್ ಇದು ಒಂದೇನು ಮಲ್ದೇರು ಅರೆಗೆ ಸುರುಕಾದ ಯಾನ್ ಕೃತಜ್ಞತೆ ಸಲ್ಲಿಸವೆ. ಜನಕ್ಲೆಗ್ ಒಂಜಿ ಮನೋರಂಜನೆ ಬೋಡು, ಜನಕ್ಲು ಖುಷಿ ಖುಷಿ ಬದ್ದ ಈ ಆಹಾರ ಮೇಳಡ್ ಬೇತೆ ಬೇತೆ ವೆರೈಟಿದ ಉಂಡು. ಎಂಕ್ಲೆನ ದಮ್ಮು ಬಿರಿಯಾನಿ ಮಾತ್ರ ಅತ್ತ್, ಬೇತೆ ಬೇತೆ ವೆರೈಟಿದ ಫಿಶ್ ಅವಡು, ಪೊಟೊಟೊ ಟ್ವಿಸ್ಟರ್ ಅವಡು, ಬೇತೆ ಬೇತೆ ವೆರೈಟಿನ ಪೂರ ಸವಿಯೋಡು. ಪೂರಕ್ಲೆನ ಸ್ಟಾಲ್ಗೆ ಪೋಡು, ಪೂರಕ್ಲೆನ ಸ್ಟಾಲ್ ಪೋದು ಅವೇನು ತಿಂಡಿ ತಿಂದದೆ ಅಕ್ಲೆನ ರೆಸ್ಪಾನ್ಸ್ ದಾದ ಅಂತ ಪನೋಡು.
ಓಕೆ, ಓವರ್ ಆಲ್ ಆದ ಸ್ಟಾಲ್ ಅನ್ಬಿಡ್ದು ಇತ್ತ ಕಾರ್ಲೋತ್ಸವದ ಬಗ್ಗೆ ಓವರ್ ಆಲ್ ಪನ್ಪುನಂಡ ದಾದ ಪನ್ಪರ್ ಸರ್?
ಓವರ್ ಆಲ್ ಅದು ದಾದ ಪಂಡಂಡ ಮೂಲು ಜೋಕ್ಲೆಗ್ ಗೊಬ್ಬರ, ಫ್ಯಾಮಿಲಿ ಮನೋರಂಜನೆಗೆ ಜಾಯಿಂಟ್ ವೀಲ್ ಆವಡು, ಫ್ಯಾನ್ಸಿ ಐಟಮ್ ಆಡು, ಬೇತೆ ಬೇತೆ ಆಹಾರ ಮೇಳ ಬೊಕ ಪ್ರೋಗ್ರಾಮ್ ಮಲ್ಲ ಮಲ್ಲ ಕಾರ್ಯಕ್ರಮ ದೀತೇರು. ಮಲ್ಲ ಮಲ್ಲ ಆಕ್ಟರ್ ನಕ್ಲು ಬರೋಂದಿಲ್ಲೇರು, ಡ್ಯಾನ್ಸ್ ಕಾರ್ಯಕ್ರಮ ಬೊಕ ಧರ್ಮೇಶ್ ಪನ್ಪುನಾರು ಬರೋಂದಿಲ್ಲೇರು. ಅಂಚೆ ಪೂರ ಮಲ್ಲ ಮಲ್ಲ ಕಾರ್ಯಕ್ರಮ ಉಂಡು. ಆ ಮಲ್ಲ ಬಜೆಟ್ ಒಂಜಿ ಖಾಸಗಿ ಆದ ಒಂಜಿ ಪ್ರಶಾಂತ್ ಕಾಮತ್ನ ತಂಡ ಒಂಜಿ ಮಲ್ದೇರ್ ಪಂಡ ಆ ಒಂಜಿ ಬಾರಿ ಮಲ್ಲ ಧನ್ಯವಾದ ಪನೋಡರೆ.
Okay okay thank you sir.
Vittal.
Okay, ನೀವ್ ಎಲ್ಲಿಂದ ಬಂದ್ರಿ?
ಉಡುಪಿಯಿಂದ.
ಉಡುಪಿಯಿಂದ ಕಾರ್ಲೋತ್ಸವಕ್ಕಂತಲೇ ಬಂದ್ರಾ?
ಹೌದು.
ಓಕೆ, ಹೇಗೆ ಅನಿಸ್ತು?
ಆ, ತುಂಬಾ ಒಳ್ಳೇದಿದೆ, ತುಂಬಾ ರೈಡ್ಸ್ ಮತ್ತೆ ತುಂಬಾ ಆ, ಅಂಗಡಿಗಳು ಎಲ್ಲ ತುಂಬಾ.
ಆ ಯಾವೆಲ್ಲ ಸ್ಟಾಲ್ಗೆ ಭೇಟಿ ಕೊಟ್ರಿ, ಏನೆಲ್ಲ ಫುಡ್ ತಿಂದ್ರಿ?
ನಾನು ಫಸ್ಟ್ ಒಂದು ಅದು ರೋಲರ್ ಕೋಸ್ಟರ್ ಅಲ್ಲಿ ಕೂತ್ಕೊಂಡೆ. ಅದಾದ್ಮೇಲೆ ಈಗ ಈ- ಈ- ಈಚೆ ಬಂದದಷ್ಟೇ. ಆವಾಗ ಇಲ್ಲಿ ಆ, ಬಿರಿಯಾನಿ ತಿಂದೆ.
ಓಕೆ, ಬಿರಿಯಾನಿ ಹೇಗಿತ್ತು?
ಒಳ್ಳೇದಿತ್ತು. ಆ, ಬಿರಿಯಾನಿ ಫ್ಲೇವರ್ಫುಲ್ ಆಗಿತ್ತು. ಅದ್ರ ಜೊತೆ ಕಬಾಬ್ ಸಹ ತಿಂದೆ, ಬಿರಿಯಾನಿ ಮತ್ತೆ ಕಬಾಬ್ ಮತ್ತೆ ಒಂದು ಮೋಹಿತೋ, ಅದು ಸಹ ಒಳ್ಳೇದಿತ್ತು.
ಓವರ್ ಆಲ್ ಆಗಿ ಹೇಳುದಾದ್ರೆ ಹೇಗಿತ್ತು Karlotsava?
ಆ, ತುಂಬಾ ಎಂಜಾಯ್ ಮಾಡ್ತಿದ್ದೇನೆ, ಒಳ್ಳೇದುಂಟು.
Thank you.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಮ್ಮದು ಪೃಥ್ವೀರ್ ಅಂತ ಹೇಳಿ, Jain restaurant, pure veg.
ಓಕೆ, ಸ್ಟಾಲ್ ಹೆಸರು? Okay, pure veg. Okay, ಹೇಗಿದೆ ಸರ್ ಕಸ್ಟಮರ್ ರೆಸ್ಪಾನ್ಸ್?
ನಮ್ಮದು ಹೋದ ಸಲ ನಾವು ಕಾರ್ಕಳೋತ್ಸವದಲ್ಲಿ ಮಾಡಿದ ನಂತರವೇ ನಾವು ಜೈನ್ ರೆಸ್ಟೋರೆಂಟಲ್ಲಿ ನಮ್ಮ ಒಂದು ಗ್ರಾಹಕರು ಕಾರ್ಕಳದಲ್ಲಿ ತುಂಬ ಜನ ಇದ್ದಾರೆ. ಹಾಗಾಗಿ ನಮ್ಮ ಇವತ್ತಿನಿಂದ ಹುಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಂಚಿದ ರೊಟ್ಟಿ ಮತ್ತು ದೋಸೆ ಭಾರಿ ಸ್ಪೆಷಲ್ ಆಗಿದೆ. ಮತ್ತು ಎಲ್ಲ ಐಟಮ್ ಸಹ ನಾವು ಪ್ರಿಪೇರ್ ಇಲ್ಲೇ ಮಾಡಿ ಕೊಡ್ತಿದ್ದೇವೆ.
ಓಕೆ, ಇದು ಮುಂಚಿತ ಗಟ್ಟಿ ದೋಸೆ ಬಿಟ್ಟು ಯಾವೆಲ್ಲ ರೀತಿಯ ಐಟಮ್ಸ್ಗಳಿಲ್ಲಿದೆ?
ನಾವು ಪಾನಿಪುರಿ, ಮಸಾಲೆ ಪುರಿ, ಚಾಟ್ ಐಟಮ್ ಮಾಡ್ತೇವೆ. ಮತ್ತು ಪಾವ್ ಭಾಜಿ, ಆ, ಆ, ಗೋಬಿ ಮಂಚೂರಿ, ನೂಡಲ್ಸ್, ಫ್ರೈಡ್ ರೈಸ್. ಮೈನ್ ನಮ್ಮ ಐಟಮೇ ದೋಸೆ, ಮಸಾಲೆ ದೋಸೆ, ತುಪ್ಪ ದೋಸೆ, ಸಾದಾ ದೋಸೆ.
ಓಕೆ, ಇವತ್ತು ಪ್ರಾರಂಭ ಮಾಡಿದ್ರ ಅಂತ ಹೇಳಿದ್ರೆ ಪ್ರಾರಂಭದಲ್ಲಿ ಕಸ್ಟಮರ್ ಹೇಗಿದ್ದಾರೆ ನಿಮ್ಗೆ?
ಆ, ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗಾಗಿ ನಾಳೆಯಿಂದ ಪಿಕಪ್ ಆಗ್ಬೋದು, ಒಳ್ಳೆ ವ್ಯಾಪಾರ ಆಗ್ಬೋದು. ಹಾಗೆ.
Thank you. ನಿಮ್ಮ ಹೆಸರು?
ನನ್ನ ಶೇಖ್ ಯೂಸುಫ್, Karkala Dellare.
ಓಕೆ, ಊರು? ಆ, ಕಾರ್ಲೋತ್ಸವದಲ್ಲಿ ಎಲ್ಲೆಲ್ಲ ತಿರುಗಿದ್ರಿ ಸರ್?
ಎಲ್ಲ ತಿರುಗಿದೆ, ನೋಡಲಿಕ್ಕೆ ಎಲ್ಲ ಚಂದ ಉಂಟು. ಇವತ್ತು ಶುರುವಾದದ್ದು, ಇನ್ನು ಮೂರು ದಿವಸ ಉಂಟು. ನಾವು ಬರ್ತೇವೆ, ಪುನಃ ಪುನಃ ಬಂತ ಬಂದು ಬರ್ತಾ ಇರ್ತೇವೆ. ಒಳ್ಳೇದುಂಟು, ತೊಂದರೆ ಇಲ್ಲ, ಒಳ್ಳೇದು ಒಳ್ಳೇದು.
ಸ್ಟಾಲ್ಗಳೆಲ್ಲ ಹೋದ್ರೆ ಸರ್?
ಎಲ್ಲ ಹೋಗಿ ತಿರುಗಿ ಆಯಿತು ಎಲ್ಲ.
ಓಕೆ, ವರ್ತ್ ಅಂತ ಅನಿಸ್ತುಂಟಾ?
ಏನಿಲ್ಲ ಏನಿಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಒಳ್ಳೇದು.
ತೊಂದ್ರೆ ಇಲ್ಲ. ಆ, ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ ಓವರ್ ಆಲ್ ಆಗಿ ಹೇಳುದಾದ್ರೆ?
ಇಲ್ಲ, ಹೀಗೆ ಆಗ್ತಾ ಇರಬೇಕು ಕಾರ್ಕಳದಲ್ಲಿ. ನಮಗೆ ಒಳ್ಳೆ ನೋಡಲಿಕ್ಕೆ ಏನೋ ಇಲ್ಲ ಇಲ್ಲಿ, ಬೇರೆ ಏನು ಮಾಡೋದಿಲ್ಲ. ಇದು ಎಷ್ಟು ಒಂದು ಎರಡು ವರ್ಷ ಏನೋ ಮುಂದೆ ಒಂದು ಸಲ ಆಗಿದೆ. ಈಗ ಮಾಡ್ತಾ ಇದ್ರೆ ಒಳ್ಳೇದು, ಎಲ್ಲಕ್ಕೆ ಒಳ್ಳೇದು ಮಾಡಬೇಕು.
Thank you sir.
Welcome welcome.
ಹಾಯ್, ನಿಮ್ಮ ಹೆಸರು?
ಹಾಯ್ ಮೇಡಮ್, ನಂದು ಚೈತ್ರ ಅಂತ ಹೇಳಿ.
ಓಕೆ, ಎಲ್ಲಿಂದ ಬಂದ್ರಿ?
ನಾವು ಸಾಣೂರು.
ಯಾರೆಲ್ಲ ಬಂದ್ರಿ?
ನಂದು ಅಕ್ಕ, ಆಂಟಿ ಎಲ್ಲ ಒಟ್ಟಿಗೆ ಬಂದಿದ್ದೇವೆ.
ಓಕೆ, ಯಾವಾಗ ಬಂದ್ರಿ? ಐದು ಗಂಟೆಯಿಂದ ಪ್ರಾರಂಭ ಅಂತಿತ್ತು, ಯಾವಾಗ ಬಂದ್ರಿ ನೀವು?
ನಾವು ಐದೂವರೆಗೆ ಇಲ್ಲಿದ್ವಿ.
ಆ ಹೇಗನಿಸ್ತು?
ಹಾ, ಒಳ್ಳೇದಿದೆ ಎಲ್ಲ, ರೀಸನೇಬಲ್ ಇದೆ, ಪ್ರೈಸ್ ಎಲ್ಲ ರೀಸನೇಬಲ್ ಇದೆ.
ಆ ತುಂಬಾ ಸ್ಟಾಲ್ ಇದೆ ಈಗ, ಫುಡ್ ಆಗಿರ್ಬೋದು, ಫ್ಯಾನ್ಸಿ ಐಟಮ್ ಆಗಿರ್ಬೋದು, ಬೇರೆ ಬೇರೆ ಸ್ಟಾಲ್ ಇದೆ.
ಹೌದು,
ಎಲ್ಲ ಸ್ಟಾಲ್ಗಳಿಗೂ ವಿಸಿಟ್ ಮಾಡಿದ್ರಾ?
ಆಲ್ಮೋಸ್ಟ್ ಎಲ್ಲ ಮಾಡಿದ್ವಿ. ಅಂದ್ರೆ ಬೇಗ ಬಂದಿದ್ವಿ ಅಲ್ಲ, ಮಕ್ಳಿಗೆಲ್ಲ ಬೇಕಾಗಿರೋದೆಲ್ಲ ಐಟಮ್ ಎಲ್ಲ ರೀಸನೇಬಲ್ ಅಲ್ಲೇ ಇದೆ ಎಲ್ಲ.
ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಎಲ್ಲ ಬಂದು ಒಮ್ಮೆ ಬರ್ಬೇಕಂತ ಅನಿಸ್ತಾ, ಅಂದ್ರೆ ಇವತ್ತು ಬಂದವ್ರು ನಾಳೆನೂ ಬರ್ಬೇಕಂತ ಅನಿಸ್ತಾ ಇದೆ ನಮ್ಗೆ. ಮಕ್ಳು ಸಣ್ಣವರಿದ್ದಾರೆ.
ಓಕೆ, ಈಗ ನೀವೇ ಹೇಳಿದ್ರಿ ಇವತ್ತು ಬಂದವ್ರು ನಾಳೆ ಬರ್ಬೇಕಂತ ಅನಿಸ್ತಾ, ಈಗ ಇನ್ನು ಎರಡೂ ದಿನ ಇದೆ, ನೀವು ಬರ್ತೀರಾ?
ಹೌದೌದು, ಅಂದ್ರೆ ಮಕ್ಳನ್ನು ಬಿಟ್ಟು ಬರ್ಬೇಕಾಗ್ತದೆ, ಇಲ್ಲಾಂದ್ರೆ ಬರ್ಬೋದಿತ್ತು. ನನ್ಗೆ ಮರ್- ಬರ್ಬೇಕಂತ ಅನಿಸ್ತಾ ಇದೆ. ಅದೇ ಮಕ್ಳು ಸಣ್ಣವರಿದ್ದಾರಲ್ಲ, ಕರ್ಕೊಂಡ್ ಬರುವಾಗ ಸ್ವಲ್ಪ ರಶ್ ಇರುವಾಗ ಕಷ್ಟ ಆಗ್ತದೆ ಅಷ್ಟೇ.
ನೀವೇನ್ ಹೇಳ್ತೀರಾ ಮೇಡಮ್?
ತುಂಬಾ ಎಂಜಾಯ್ ಮಾಡಿದ್ವಿ, ಮಕ್ಕಳು ತುಂಬಾ ಎಂಜಾಯ್, ಎಲ್ಲದ್ರಲ್ಲೂ ಕುತ್ಕೋತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ.
ಖುಷಿ ಆಗ್ತದೆ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಕಾರ್ಲೋತ್ಸವದ ಮೊದಲ ದಿನ ಹೇಗಿತ್ತು, ಸ್ಟಾಲ್ಗಳೆಲ್ಲ ಯಾವ ರೀತಿ ಇದ್ದವು, ಇಲ್ಲಿ ಬಂದಂತಹ ಜನ ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಎಂಬುದು ಇದಾಗಿತ್ತು ಕಾರ್ಲೋತ್ಸವದ ಮೊದಲ ದಿನದ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಕಾರ್ಲೋತ್ಸವದ ಕುರಿತಾಗಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿಯ ಸುವರ್ಣ, News Karkala.